ಒಬ್ಬ ಪೊಲಿಟಿಷಿಯನ್ ಹೆಂಗಿರಬೇಕು ಅನ್ನೋದಕ್ಕೆ ದೇವೇಗೌಡರೇ ಉತ್ತಮ ಉದಾಹರಣೆ. ನನ್ನ ಅಂದಾಜು ನೂರು ವರ್ಷದ ಮೇಲೂ ದೇವೇಗೌಡರು ಬದುಕಿರ್ತಾರೆ ಜನರ ಮನಸ್ಸಲ್ಲಿ. ಕಡಿಮೆ ದಿನ ಪ್ರಧಾನಿಯಾಗಿದ್ದರೂ ಕೂಡ ನೆನಪಿನಲ್ಲಿಡುವಂಥ ಕೆಲಸಗಳನ್ನು ಅನೇಕ ಮಾಡಿದ್ದಾರೆ, ಅನೇಕ ಮಾಡಿದ್ದಾರೆ. ಹಾಗಾಗಿ ನಮಗೊಂದು ಹೆಮ್ಮೆ. ಅವ್ರನ್ನ ಇಳಿಸ್ತು ಕಾಂಗ್ರೆಸ್ಸು ದರಿದ್ರ ಕೆಲಸ ಮಾಡ್ತಾ ಬಂತು. ಅವ್ರನ್ನ ಬೇಕಂತೇಳಿ ಹೇಳಿ ಕುತಂತ್ರ ಮಾಡಿ ಅವ್ರನ್ನ ಕೆಳಗೆ ಕೆಡವಿದ್ರು. ಅವ್ರ ಪಕ್ಷ ಬೇರೆ, ನಮ್ಮ ಸಿದ್ಧಾಂತ ಬೇರೆ ಇರ್ಬೋದು. ಪ್ರತಿ ಹಂತದಲ್ಲೂ ಹೋರಾಟ. ಅದು ಪಕ್ಷ ಸೋಲ್ಲಿ ಗೆಲ್ಲಿ, ಅಧಿಕಾರದಲ್ಲಿ ಇಲ್ಲದೇ ಇರಲಿ, ಒಂಥರ ಹೋರಾಟದಲ್ಲೇ. ಈಗಲೂ ನೋಡ್ರಿ, ಯಾರ್ದೋ ಹೆಗಲ ಮೇಲೆ ಕೈ ಹಾಕೊಂಡು ಹೋಗಿ ರಾಜ್ಯಸಭೆಯಲ್ಲಿ ಕೂತ್ಕೊಂಡು ಹೇಗೆ ಮಾತಾಡ್ತಾರೆ. ರೈತ ಸಮುದಾಯಕ್ಕೆ ಒಂದು ದೊಡ್ಡ ಹೆಮ್ಮೆಯ ನಾಯಕ ಅವರು. ಇಡೀ ದೇಶದ ಸಮಸ್ಯೆಗಳನ್ನು ಹೇಗೆ ಚರ್ಚೆ ಮಾಡ್ತಾರೆ. ನಮ್ಮ ಇಡೀ ಸಾರ್ವಜನಿಕ ಬದುಕಿನಲ್ಲಿರುವ ನಮಗೆಲ್ಲ ದೊಡ್ಡ ರೋಲ್ ಮಾಡೆಲ್. ಅವ್ರನ್ನ ಟೀಕೆ ಮಾಡ್ಬೋದು, ಅವ್ರನ್ನ ಪ್ರೀತಿ ಮಾಡ್ಬೋದು, ಬೇರೆ ಪ್ರಶ್ನೆ. ಅವರು ನಡ್ಕ್ ನಡೆದು ಬಂದಂಥ ದಾರಿ ಪ್ರತಿ ಹಂತದಲ್ಲೂ ಹೋರಾಟ. ಅದು ಪಕ್ಷ ಸೋಲ್ಲಿ ಗೆಲ್ಲಿ, ಅಧಿಕಾರದಲ್ಲಿ ಇಲ್ಲದೇ ಇರಲಿ, ಒಂಥರ ಹೋರಾಟದಲ್ಲೇ. ಕರ್ನಾಟಕದ ಜಲ, ನೆಲ, ಭಾಷೆ ಇದರ ಪ್ರಶ್ನೆ ಬಂದಾಗ ಬಹಳ ಗಟ್ಟಿಯಾಗಿ ದೇವೇಗೌಡರು ನಿಲ್ತಿದ್ರು. ಅದರಲ್ಲೇನು ಪ್ರಶ್ನೆಯೇ ಇಲ್ಲ. ಕೇಂದ್ರ ಸರ್ಕಾರದಲ್ಲಿ ಕೂಡ ಮುಕ್ ಅವ್ರನ್ನ ಪ್ರಧಾನಿ ಮಾಡಿದ್ದು, ಅವ್ರನ್ನ ಇಳಿಸ್ತು ಕಾಂಗ್ರೆಸ್ಸು ದರಿದ್ರ ಕೆಲಸ ಮಾಡ್ತಾ ಬಂತು. ಅವ್ರನ್ನ ಬೇಕಂತೇಳಿ ಹೇಳಿ ಕುತಂತ್ರ ಮಾಡಿ ಅವ್ರನ್ನ ಕೆಳಗೆ ಕೆಡವಿದ್ರು. ಆದರೆ ಅವ್ರ ಮೆಜಾರಿಟಿ ಇರಲಿಲ್ಲ. ಇವರ ಇವರು ಹೆಗಲ ಮೇಲೆ ಹೋಗಿ ಕೂತ್ಕೊಂಡಿದ್ರು. ಹಾಗಾಗಿ ಅವ್ರು ಬಿಡಬೇಕಾದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ಆದರೆ ಅಲ್ಲಿ ಕೂತಾಗಲೂ ಕೂಡ ಕಡಿಮೆ ದಿನ ಪ್ರಧಾನಿಯಾಗಿದ್ದರೂ ಕೂಡ ನೆನಪಿನಲ್ಲಿಡುವಂಥ ಕೆಲಸಗಳನ್ನು ಅನೇಕ ಮಾಡಿದ್ದಾರೆ, ಅನೇಕ ಮಾಡಿದ್ದಾರೆ. ಹಾಗಾಗಿ ನಮಗೊಂದು ಹೆಮ್ಮೆ. ಅವ್ರ ಪಕ್ಷ ಬೇರೆ, ನಮ್ಮ ಸಿದ್ಧಾಂತ ಬೇರೆ ಇರ್ಬೋದು, ಆದರೆ ವ್ಯಕ್ತಿಯಾಗಿ ಸಾರ್ವಜನಿಕ ಜೀವನದ ಮೌಲ್ಯಗಳು, ಅವರ ಹೋರಾಟಗಳು, ಅವರ ಕೆಲಸಗಳನ್ನು ನೋಡಿದಾಗ ಇಡೀ ಕನ್ನಡ ನಾಡಿಗೆ ಮತ್ತು ರೈತ ಇದಕ್ಕೆ, ರೈತ ಸಮುದಾಯಕ್ಕೆ ಒಂದು ದೊಡ್ಡ ಹೆಮ್ಮೆಯ ನಾಯಕ ಅವರು. ಖಂಡಿತ ನಮಗೆ ಸಂತೋಷ ಆಗುತ್ತೆ ಅವರ ಈ ಸಂದರ್ಭದಲ್ಲಿ, ಅವ್ರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಾನು ಅವರಿಗೆ ಶುಭಾಶಯ ಹೇಳ್ತೀನಿ. ಮತ್ತು ಅವ್ರಿಗೆ ಆಯುಷ್ಯ, ಆರೋಗ್ಯ ವೃದ್ಧಿಯಾಗಲಿ ವೃದ್ಧಿಯಾಗಲಿ. ಈಗಲೂ ನೋಡ್ರಿ, ಯಾರ್ದೋ ಹೆಗಲ ಮೇಲೆ ಕೈ ಹಾಕೊಂಡು ಹೋಗಿ ರಾಜ್ಯಸಭೆಯಲ್ಲಿ ಕೂತ್ಕೊಂಡು ಹೇಗೆ ಮಾತಾಡ್ತಾರೆ, ಇಡೀ ದೇಶದ ಸಮಸ್ಯೆಗಳನ್ನು ಹೇಗೆ ಚರ್ಚೆ ಮಾಡ್ತಾರೆ. ನಮ್ಮ ಇಡೀ ಸಾರ್ವಜನಿಕ ಬದುಕಿನಲ್ಲಿರುವ ನಮಗೆಲ್ಲ ದೊಡ್ಡ ರೋಲ್ ಮಾಡೆಲ್ ಆ ವ್ಯಕ್ತಿ.
ಬಂದಿದ್ದಾರೆ. ನನಗೆ ನೆನಪುಗಳು ತೊಂಬತ್ನಾಲ್ಕರಲ್ಲಿ ನಾನು ಅವರು ಮುಖ್ಯಮಂತ್ರಿ ಆಗಿದ್ದಾಗ ನಾನು ಫಸ್ಟ್ ವಿಧಾನಸಭೆಗೆ ಬಂದೆ. ನನ್ನನ್ನು ಕೂರಿಸಿ ಹೆಗಲ ಮೇಲೆ ಕೈ ಹಾಕಿ ಹೇಳಿದರು, ನೀನು ತೀರ್ಥಹಳ್ಳಿ ಅಂತ ಮಲೆನಾಡು ಪ್ರದೇಶದಿಂದ ಬಂದಿದೆಯಪ್ಪ, ಏನಾದರೂ ಸಮಸ್ಯೆಗಳಿದ್ದರೆ, ಏನಾದರೂ ನನ್ನ ಅಗತ್ಯ ಇದ್ದರೆ ನೀನು ಬಾ, ಇಂಡಿವಿಜುವಲ್ ಆಗಿ ನಾನು ಬಂದು ಭೇಟಿ ಮಾಡಿ ಕೆಲಸ ಮಾಡ್ಕೊಂಡು ಹೋಗು ಅಂತ ಹೇಳ್ತಾಯಿದ್ರು. ಕೊನೆಯವರೆಗೂ ಅದು ಮಾಡಿದ್ರು ಕಣ್ರಿ. ನಾನು ಫಸ್ಟ್ ಟೈಮು ಬಂದಿದ್ದು ಅವಾಗ ವಿಧಾನಸಭೆಯಲ್ಲಿ. ಮುಖ್ಯಮಂತ್ರಿ ಹತ್ರ ಏನು ಕೇಳಬೇಕು, ಇನ್ನೊಬ್ಬ ಮಂತ್ರಿ ಹತ್ರ ಏನು ಕೇಳಬೇಕು, ನಂಗೆ ಕಲ್ಪನೆ ಇಲ್ಲ. ಅದು ಒಂದು ಎರಡು ಮೂರು ತಿಂಗಳಲ್ಲಿ ಅದನ್ನ ಮಾಡ್ಕೊಂಡೆ. ಆದರೂ ಕೂಡ ಅವ್ರು ಬಂದು ಆ ಹೆಗಲ ಮೇಲೆ ಕೈ ಹಾಕಿ ನನಗೆ ಹೇಳಿದ ರೀತಿ ಇದೆ ಅಲ್ಲ, ಅದು ನನಗೆ ಒಂದು ಸ್ಫೂರ್ತಿ, ಒಂದು ಪ್ರೇರಣೆ ತುಂಬ್ತದು. ಓ, ನಾನು ಕೆಲಸ ಮಾಡ್ಬೋದು ಅಂತೇಳಿ ಹೇಳಿ ಆವಾಗ ಪದೇ ಪದೇ ಅವ್ರ ಮನೆಗೆ ಹೋಗ್ತಿದ್ದೆ ನಾನು, ಕೆಲಸ ಮಾಡಿಸ್ಕೊಂಡು ಬರ್ತಿದ್ದೆ. ತೀರ್ಥಹಳ್ಳಿ ಅಂದರೆ ಅವರಿಗೂ ಪ್ರೀತಿ. ನೂರನೇ ವರ್ಷದ ಅವರ ಹುಟ್ಟುಹಬ್ಬವನ್ನು ಆಚರಿಸುವ ಹಾಗೆ ಆಗಲಿ, ಅವರಿಗೆ ಆರೋಗ್ಯ, ಇನ್ನೂ ಸಾರ್ವಜನಿಕ ಜೀವನದಲ್ಲಿ ನಮಗೆಲ್ರಿಗೂ ಮಾರ್ಗದರ್ಶನ ಮಾಡುವಂಥ ಶಕ್ತಿಯನ್ನು ಭಗವಂತ ಕೊಡಲಿ ಅಂತ ಹಾರೈಸ್ತೇನೆ.